ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅಪ್ಪಿತಪ್ಪಿ ಇವತ್ತು ಏನಾದರೂ ಒರಿಸ್ಸಾದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಾಗಿದ್ರೆ ಯಾವ ಮಟ್ಟಿಗೆ ರಾಷ್ಟ್ರಾದ್ಯಂತ ಸಂಚಲನೆಯನ್ನು ಉಂಟು ಮಾಡ್ತಿತ್ತು, ಎಷ್ಟು ಸುದ್ದಿ ಮಾಡ್ತಾ ಇತ್ತು ಅಂತ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ರಾಹುಲ್ ಗಾಂಧಿ ದಿಗ್ವಿಜಯ, ಒರಿಸ್ಸಾದಲ್ಲಿ ಕಾಂಗ್ರೆಸ್ ಸರ್ಕಾರ, ಆದಿವಾಸಿ ಮುಖ್ಯಮಂತ್ರಿ, ಸಾಮಾಜಿಕ ನ್ಯಾಯ, ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಕತೆಗಳನ್ನು ಹಬ್ಬಿಸಲಾಗ್ತಾ ಇತ್ತು. ಇವತ್ತು ಒರಿಸ್ಸಾದಲ್ಲಿ ಎಪ್ಪತ್ತೆಂಟು ಸ್ಥಾನಗಳನ್ನು ಗಳಿಸಿ ಮೊದಲ ಬಾರಿಗೆ ಸ್ವತಂತ್ರವಾಗಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಾ ಇದೆ. ಎಲ್ಲಿಯೂ ಇದು ಸುದ್ದಿಯೇ ಆಗೋದಿಲ್ಲ. MohanManzi ಅನ್ನುವಂಥ ಬುಡಗಟ್ಟು ಜನಾಂಗದ ಒಬ್ಬ ಧುರೀಣ ಅಲ್ಲಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಇದು ಏನೋ ಒಂದು ನಡೀತಾ ಇರುವಂಥ ರಾಜಕೀಯ ವಿದ್ಯಮಾನ ವಿದ್ಯಮಾನ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. That is the tragedy of our politics. ನಮ್ಮ ರಾಜಕಾರಣದಲ್ಲಿ ಯಾವ ವಿಷಯವನ್ನು ಎಷ್ಟು ಆದ್ಯತೆ ಕೊಡಬೇಕು ಅನ್ನೋದು ಗೊತ್ತಾಗಲಾರದಂಥ ಸ್ಥಿತಿ, ಅಯೋಮಯ ಸ್ಥಿತಿಗೆ ತಂದು ನಿಲ್ಲಿಸಲಾಗಿದೆ. NarendraModi ಅವರು ಚೊಕ್ಕವಾಗಿ ಒಂದು ಸಂಪುಟ ರಚನೆಯನ್ನು ಮಾಡ್ತಾರೆ. ಒಂದಿಷ್ಟು ವಿವಾದಗಳಾಗೋದಿಲ್ಲ, ಜೊತೆಗಿದ್ದ ಮಿತ್ರ ಪಕ್ಷಗಳೆಲ್ಲ ಸಂತೃಪ್ತಿಯಿಂದ ಇರ್ತವೆ, ಇದು ಸುದ್ದಿಯೇ ಆಗೋದಿಲ್ಲ. ಅಂದರೆ ಏನಾಗ್ಬಿಟ್ಟಿದೆ ಕಳೆದ ಹತ್ತು ವರ್ಷದಲ್ಲಿ ಅಂತಂದರೆ ನಿರೀಕ್ಷೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಮೋದಿಯವರು ಏನು ಮಾಡಿದರೂ ಕೂಡ ಇನ್ನಷ್ಟು ಮಾಡಬೇಕಾಗಿತ್ತು ಅನ್ನುವಂಥ ಅತೃಪ್ತಿ ಕಾಡತ್ತೆ. ಜೊತೆಗೆ ಎಲ್ಲವನ್ನೂ ಪ್ರಶ್ನಿಸುವಂಥ ಮನಸ್ಥಿತಿ ಬಂದಿದೆ. ಪ್ರಶ್ನಿಸುವುದು ತಪ್ಪು ಅಂತ ನಾನು ಹೇಳೋದಿಲ್ಲ, ಪ್ರಶ್ನಿಸುವುದು ಸಕಾರಾತ್ಮಕವಾಗಿರಬೇಕು ಅನ್ನುವಂಥ ಆಲೋಚನೆ ನಮ್ಮಲ್ಲಿಲ್ಲ. ನನಗೆ ಯಾಕೆ ಇಷ್ಟೆಲ್ಲ ಹೇಳಬೇಕಾಯ್ತು ಅಂತಂದರೆ, ಯಾವ ಒರಿಸ್ಸಾದಲ್ಲಿ ನವೀನ್ ಪಟ್ನಾಯಕ್ ಅವ್ರ ಜೊತೆ ಮೈತ್ರಿಯನ್ನು ಮಾಡ್ಕೋಬೇಕು ಅಂತ NarendraModi ಪ್ರಯತ್ನ ಮಾಡಿದರು. ಅವಾಗ MohanManzi ಅನ್ನುವಂಥ ವ್ಯಕ್ತಿಯೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿ ಬೇಡ ನಮಗೆ ಅಂತ ಹೇಳಿದಂಥ ಮನುಷ್ಯ. ಹತ್ತೊಂಬತ್ತು ತೊಂಬತ್ತೇಳರಲ್ಲಿ ಈತ ಸರ್ಪಂಚ್ ಆಗಿದ್ದ. ಅಲ್ಲಿಂದ ಇವರು ಎಮ್ ಎಲ್ ಎ ಆಗ್ತಾರೆ. ಎರಡನೇ ಎರಡು ಸಾವಿರ ಇಸ್ವಿಯಲ್ಲಿ ಕ ಸತತವಾಗಿ ನಾಲ್ಕು ಬಾರಿ ಗೆಲ್ತಾರೆ MohanManzi. ಗೆದ್ದ ಮೇಲೆ ಭಾರತೀಯ ಜನತಾ ಪಕ್ಷ ಮತ್ತು B J D, Biju Janata Dal, Naveen Patnaik ಅವ್ರ ಮಧ್ಯೆ ಮೈತ್ರಿ ಆಗಬೇಕು ಅಂತ ತೀರ್ಮಾನ ಆಗತ್ತೆ. ಅವಾಗ ಮೊಟ್ಟ ಮೊದಲೇ ಬಾರಿಗೆ ವಿರೋಧಿಸಿದಂಥ ಮನುಷ್ಯ ಈ MohanManzi. ಹೇಳ್ತಾರೆ, ಇಲ್ಲ ನಾವೆಲ್ಲ ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ ಇಲ್ಲಿ ಸರ್ಕಾರದ ವಿರುದ್ಧ, ಈಗ ಆಡಳಿತ ವಿರೋಧಿ ಅಲೆ ಇದೆ, ನವೀನ್ ಪಟ್ನಾಯಕ್ ಸಂಪೂರ್ಣವಾಗಿ ನಿತ್ರಾಣಗೊಂಡಿದ್ದಾರೆ, ಯಾವುದೇ ರೀತಿಯ ರಾಜಕೀಯವಾದಂಥ ಬೆಲೆ ಮೌಲ್ಯವನ್ನು ಉಳಿಸ್ಕೊಂಡಿಲ್ಲ ಇವತ್ತಿನ ಕಾಲಘಟ್ಟದಲ್ಲಿ, ಆದ್ದರಿಂದ ನಾವು ಸ್ವತಂತ್ರವಾಗಿ ನಾವು ಹೋರಾಟ ಮಾಡೋಣ, ವಿರೋಧ ಪಕ್ಷವಾಗಿಯೇ ಕೆಲಸ ಮಾಡೋಣ, ಚುನಾವಣೆ ನಿಂತು ಗೆಲ್ಲೋಣ ಅಂತ ಹೇಳ್ತಾರೆ. ಆವಾಗ ನಿಜ ಅನಿಸತ್ತೆ ಹೈಕಮಾಂಡ್ಗೆ. ಕೊನೆಗೆ ವರಿಷ್ಠ ಮಂಡಳಿ ತೀರ್ಮಾನ ಮಾಡುತ್ತೆ, ಹೌದು ನಾವು ನವೀನ್ ಪಟ್ನಾಯಕ್ ಜೊತೆ ಮೈತ್ರಿಯನ್ನು ಮುಂದುವರಿಸೋದು ಬೇಡ, ಚುನಾವಣೆ ನಿಲ್ಲೋಣ ಅಂತ. ಅದರ ಫಲಶ್ರುತಿಯಾಗಿ ಈಗ ಅಲ್ಲಿ ಸರ್ಕಾರ ಬಂದಿದೆ. ಯಾವತ್ತೂ ಅತ್ಯಂತ ರಹಸ್ಯವಾಗಿಡುವಂಥದ್ದು, ಮುಖ್ಯಮಂತ್ರಿ ಹೆಸರೇ ಹೇಳದೇ ಇರುವಂಥ ಭಾರತೀಯ ಜನತಾ ಪಾರ್ಟಿ ಈ ಬಾರಿ ತನ್ನ ಮುಖ್ಯಮಂತ್ರಿ ಯಾರು ಅಂತ ಅನೌನ್ಸ್ ಮಾಡಿಬಿಟ್ಟಿದೆ. ನನ್ಗೆ ಭಾಳ ಅಚ್ಚರಿಯಾಗಿದ್ದು ಅದೇ. ಯಾವಾಗಲೂ ಏನು ಮಾಡ್ತಾರೆ ಇವರು, ಕೊನೆಯ ಕ್ಷಣದವರೆಗೂ ಮುಖ್ಯಮಂತ್ರಿಯೇ ಯಾರು ಅಂತ ಮುಖ್ಯಮಂತ್ರಿಗೆ ಗೊತ್ತಿರೋದಿಲ್ಲ, ಮುಖ್ಯಮಂತ್ರಿ ಆಗುವಂಥ ಅಭ್ಯರ್ಥಿಗೆ. ಅಂಥ ಸ್ಥಿತಿಯಲ್ಲಿ ಮೊದಲೇ ಅನೌನ್ಸ್ ಆಗಿದೆ. ತುಂಬ ಸಂತೋಷ ಪಡಬೇಕಾದಂಥ ವಿಚಾರ. ಪೂರ್ವ ಭಾರತದಲ್ಲಿ ರಾಷ್ಟ್ರೀಯತೆ ಮೆರೆಯುವಂತಹ ದಿನಮಾನಗಳು. ಇನ್ನು ಬೇರೆ ಬೇರೆ ವಿಷಯಗಳನ್ನು ಮಾತಾಡ್ತೀನಿ. PappuYadav ಅಂತ ಒಬ್ಬ ವ್ಯಕ್ತಿಯ ಬಗ್ಗೆ ನಿಮ್ಗೆ ಮಾತಾಡಬೇಕು. ನೋಡಿ, ಎಂಥವ್ರನ್ನ ನಾವು ಸಂಸತ್ತಿಗೆ ಕಳಿಸ್ತಾ ಇದ್ದೀವಿ ಅನ್ನೋದಕ್ಕೆ ಈ ವಿಚಾರವನ್ನು ತಮ್ಮೆದುರಿಗೆ ಹೇಳಬೇಕು. ಈ PappuYadav ಅನ್ನೋನು ಆರು ಸಲ ಆಯ್ಕೆ ಆದಂಥ ಮನುಷ್ಯ ಈತ. ಇದು PappuYadav R J D ಜೊತೆ ಮೈತ್ರಿಯನ್ನು ಮಾಡಿಕೊಂಡು ತನ್ನ ಜನ ಅಧಿಕಾರ ಅನ್ನುವಂಥ ಪಕ್ಷವನ್ನು ವಿಲೀನ ಮಾಡಬೇಕು ಅಂತ ಓಡಾಡ್ತಾನೆ. ಆವಾಗ ನನಗೆ ಪುಣ್ಯ ಕಾನ್ಸ್ಟಿಟ್ಯೂಯೆನ್ಸಿ ಬೇಕು ಅಂತ ಕೇಳ್ತಾನೆ. ಇಲ್ಲ, ನೀ ಮಾಧೇಪುರದಲ್ಲಿ ನಿಲ್ಲೋದಾದ್ರೆ ನಿಲ್ಲು, ಇಲ್ಲ ಬೇಡ ಅಂತ LaluYadav ಹೇಳ್ತಾರೆ. ಸಿಟ್ಟು ಬಂದ್ಬಿಡ್ತೀವಿ ಪಪ್ಪು ಯಾದವ್ಗೆ. ಈ ಪಪ್ಪು ಯಾದವ್ನ ಮೇಲೆ ಮೂವತ್ತಾರು ಕ್ರಿಮಿನಲ್ ಕೇಸ್ಗಳಿದ್ದಾವೆ, ಒಂದು ಮರ್ಡರ್ ಚಾರ್ಜ್ ಇದೆ ಈತನ ಮೇಲೆ, ಎಕ್ಸ್ಟಾರ್ಷನ್ ಎಕ್ಸ್ಟಾರ್ಷನ್ ಮಾಡೋದ್ರಲ್ಲಿ ನಿಸ್ಸೀಮ ಈತ. ಅದಾದ್ಮೇಲೆ ಈತ ಕಾಂಗ್ರೆಸ್ಸಿಗೆ ಬರ್ತಾನೆ. ಕಾಂಗ್ರೆಸ್ಸಿಗೆ ಬಂದ ತಕ್ಷಣ ಕಾರ್ಯ ಕಾಂಗ್ರೆಸ್ಸಿನ ಸಖ್ಯವನ್ನು ಬೆಳೆಸ್ತಾನೆ. ಕಾಂಗ್ರೆಸ್ನವರು ಈತನ ಸ್ವೀಕರಿಸ್ಬಿಡ್ತಾರೆ ಪಪ್ಪು ಯಾದವ್ನ. ಹಳೇ ಲೀಡರ್ ಈತ ಅಂತ, ಬಿಹಾರದ ಭಾಳ ದೊಡ್ಡ ಲೀಡರ್ ಈತ ಅಂತೇಳಿ ಕಾಂಗ್ರೆಸ್ನವರು ತೊಗೊಂಡ್ಬಿಡ್ತಾರೆ ತಮ್ಮ ಪಕ್ಷಕ್ಕೆ. ತೊಗೊಂಡ್ಮೇಲೆ ಈತ ಟಿಕೆಟ್ ಕೇಳ್ತಾನೆ. ಟಿಕೆಟ್ ಕೇಳಿದಾಗ ಅಲ್ಲಿ ಕಡ್ಡಿ ಹಾಕೋದು ಯಾರು? LaluYadav ಕಡ್ಡಿ ಹಾಕ್ತಾರೆ, ಕೊಡಬಡಿ ಆತನ ಟಿಕೆಟು ಅಂತ. ಎಲ್ಲಿ ತನ್ನ ಮಗ ತೇಜಸ್ವಿ ಯಾದವ್ಗೆ ಈತ ಅಡ್ಡಿಗಾಲ ಆಗ್ತಾನ ಅನ್ನೋದು ಮೊದಲೇ ಪ್ರಶ್ನೆ ಅವರು. ಆವಾಗ ಕೊನೆಗೆ ಈತ ಕಾಂಗ್ರೆಸ್ಸಿಂದ ಇವನು ಚುನಾವಣೆ ನಿಲ್ಲೋದಿಲ್ಲ, ಸ್ವತಂತ್ರ ಅಭ್ಯರ್ಥಿಯಾಗಿ ಪೂರ್ಣಿಯಾ ಅನ್ನುವಂಥ ಕ್ಷೇತ್ರದಲ್ಲಿ ನಿಲ್ತಾರೆ. ಜನರ ದುರದೃಷ್ಟವಶಾತ್ ಇಪ್ಪತ್ತೈದು ಸಾವಿರ ಮತಗಳಿಂದ ಈ ಬಾರಿ ಗೆದ್ದು ಬಿಟ್ಟಾಯ್ತು. ಈತನ ಮೇಲೆ ಈಗ ಎಕ್ಸ್ಟಾರ್ಷನ್ ಮಾಡಿದ್ದು, ಮನಿ ಎಕ್ಸ್ಟಾರ್ಷನ್ ಕೇಸ್ ಹಾಕಿದ್ದಾರೆ. ಎಫ್ ಐ ಆರ್ ದಾಖಲಾಗಿದೆ ಇವತ್ತು. ಇಪ್ಪತ್ತೈದು ಲಕ್ಷ ರೂಪಾಯಿ ಹಿಂದೆ ಎರಡು ಸಲ ನನ್ನ ಹತ್ರ ಇಸ್ಕೊಂಡಿದ್ದಾನೆ. ಈ ಬಾರಿ ಒಂದು ಕೋಟಿ ರೂಪಾಯಿ ನನ್ನ ಹತ್ರ ದುಡ್ಡಿಗೆ ಬೇಡಿಕೆ ಇಡ್ತಾನೆ, ಬೆದರಿಕೆ ಹಾಕ್ತಾ ಇದ್ದಾನೆ, ಸಾಯಿಸ್ಬಿಡ್ತೀನಿ ಅಂತಾನೆ, ದುಡ್ಡು ಕೊಡಿ ಪ್ರೊಟೆಕ್ಷನ್ ಮನಿ ಅಂತ ಗಲಾಟೆ ಮಾಡ್ತಾ ಇದ್ದಾನೆ ಅಂತ ಇವನ ಮೇಲೆ ಕೇಸ್ ಹಾಕಿದ್ದಾರೆ. ಒಬ್ಬ ವರ್ತಕ, ಫರ್ನಿಚರ್ ಅಂಗಡಿಯ ವರ್ತಕ PappuYadav ಮೇಲೆ ಕೇಸ್ ಹಾಕಿದ್ದಾನೆ. ಯಾಕಿದನ್ನು ಇವತ್ತು ಹೇಳಿದೆ, ಯಾಕಿದನ್ನು ಹೇಳಿದೆ ಅಂದರೆ ಇಂಥ ಕ್ರಿಮಿನಲ್ಗಳನ್ನು ಜೊತೆಗಿಟ್ಟುಕೊಳ್ಳಿಕ್ಕೆ ರಾಜಕಾರಣಿಗಳು ಸಿದ್ಧರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಫಸ್ಟಿಗೆ LaluYadav ಈತನ ಜೊತೆ ಸಖ್ಯ ಬೆಳೆಸ್ತಾರೆ, ಈತನ ಜನಾಧಿಕಾರ ಪಕ್ಷವನ್ನು ವಿಲೀನ ಮಾಡ್ಕೊಳ್ಳಿಕ್ಕೆ ಸಿದ್ಧರಾಗ್ಬಿಡ್ತಾರೆ. ಯಾವ ಮಗನ ಕಂಟಕ ಆಗ್ಬಿಡ್ತಾನೆ, ಪೊಣೆಯಾಗಿ ಟಿಕೆಟ್ ಕೇಳ್ತಾ ಇದ್ದಾನೆ ಅಂದ್ಕೊಂಡು ಬಿಟ್ಬಿಡ್ತಾರೆ. ಕಾಂಗ್ರೆಸ್ ಹೋಗ್ತಾರೆ. ಅಲ್ಲಿ ಪ್ರಿಯಾಂಕಾ ವಾಡ್ರನ್ ಭೇಟಿ ಆಗ್ತಾನೆ ಈತ PappuYadav. ಪ್ರಿಯಾಂಕಾ ವಾಡ್ರನ್ ಕತೆ ನೋಡಿ, ಈಕೆ ಯಾರ್ಯಾರನ್ನ ಹುಡುಕ್ತಾರೆ ಅಂದ್ರೆ, ಈಕೆ ImranMasood ಅನ್ನುವಂಥ ವ್ಯಕ್ತಿ ಶಹರನ್ಪುರದಿಂದ ಈ ಸಲ ಗೆದ್ದಿರುವಂಥದ್ದು. ಈತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳ್ದ, NarendraModi ಕೋ ಹಮ್ ಬೋಟಿ ಕರ್ದಂಗೆ ಅಂತ, ಪೀಸ್ ಪೀಸ್ ಕರ್ಕೆ ಬೋಟಿ ಬನಾದಂಗೆ NarendraModi ಕೋ ಅಂತ. ImranMasood ಅಂತ ಹೆಸರು. ಈ ಬಾರಿ ಸಹರನ್ಪುರದಿಂದ ಗೆದ್ದಿದ್ದಾನೆ ಈತ. ಈತ ಆಜಾದ್ ಸಮಾಜ ಅನ್ನುವಂಥ ಪಕ್ಷ ಒಂದು ಆಯ್ತಾ. ಇನ್ನೊಬ್ಬ ChandrashekarRavan ಅಂತೇಳಿ, ಈ ChandrashekarRavanನ ಬೆಳೆಸ್ತಾ ಇರೋದು ಕಾಂಗ್ರೆಸ್. ಪ್ರಿಯಾಂಕಾ ವಾಡ್ರಾಗ್ ತುಂಬಾ ಇಷ್ಟವಾದಂಥ ವ್ಯಕ್ತಿ ಅಂತೆ.
ಯಾಕೆ ಅಂತ ಕೇಳಿದ್ರೆ, ಬಹುಜನ ಸಮಾಜ ಪಕ್ಷವನ್ನು ಒಡಿಲಿಕ್ಕೆ ಸಾಧ್ಯ ಇರೋದು ಈ ChandrashekarRavan ಒಬ್ಬನಿಗೆ. ಬಹುಜನ ಸಮಾಜ ಪಕ್ಷದ ಮಾಯಾವತಿ ಇರಲಾರ್ದಂಗೆ ಮಾಡಬೇಕು ಅಂದರೆ ChandrashekarRavan ಸಾಕಬೇಕು. ಅಂದರೆ ಇವರ ಕಾರ್ಯಸಿದ್ಧಿಗಾಗಿ ಎಂಥವ್ರ ಜೊತೆ ಬೇಕಾದ್ರೂ ಕ್ರಿಮಿನಲ್ಗಳ ಜೊತೆ ಕೈ ಜೋಡಿಸ್ಲಿಕ್ಕೆ ಸಿದ್ಧರಾಗಿರ್ತಾರೆ. ಈಗ PappuYadav, ಈ ImranMasood, ಆಮೇಲೆ ಈ ChandrashekarRavan, ಜೊತೆಗೆ Amritpal, ಆಮೇಲೆ ರಾಶಿದ್ ಎಂಜಿನಿಯರು, ಇವರೆಲ್ಲ ಬಂದು ಸಂಸತ್ತಿನಲ್ಲಿ ಕೂತ್ಕೋತಾರೆ. ದುರಂತ ನೋಡಿ, ಈ ಸಲ ಒಂದು ಕಡೆ NarendraModi ಅಂತವ್ರು ಇರ್ತಾರೆ, ಮತ್ತೊಂದು ಕಡೆ ಈ ರೀತಿ ಕ್ರಿಮಿನಲ್ಗಳು ಇರ್ತಾರೆ. ಅದು ನಮ್ಮ ದೌರ್ಭಾಗ್ಯ ಅಂತ ನಾನು ಹೇಳ್ತಾ ಇರೋದು. ಮೂರನೇದಾಗಿ, ಇವತ್ತು ಒಂದು ಬಹಳ ದೊಡ್ಡದಾದಂಥ ಕೆಲಸ ಆಗಿದೆ. ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ NarendraModi ಅವರು ನಿತೀಶ್ ಕುಮಾರ್ಗೆ ಕೊಟ್ಟುಬಿಟ್ರು ಅಂತ ದೊಡ್ಡದಾಗಿ ಸುದ್ದಿಯನ್ನು ಬಿಂಬಿಸಲಾಗ್ತಾ ಇದೆ. ಇದು ಗೊತ್ತಿರಬೇಕಾದಂಥ ವಿಚಾರ. ಯಾಕೆಂದರೆ ಡಿವಿಸಿಬಲ್ ಟ್ಯಾಕ್ಸ್ ಪೂಲ್ ಅಂತ ಇರುತ್ತೆ ಸೆಂಟ್ರಲ್ ಗೌರ್ಮೆಂಟಲ್ಲಿ. ಡಿವಿಸಿಬಲ್ ಟ್ಯಾಕ್ಸ್ ಪೂಲ್ ಅಂತಂದರೆ ಜಿ ಎಸ್ ಟಿಯಿಂದ ಬಂದಂಥ ದುಡ್ಡೇನಿದೆ ಅದರಲ್ಲಿ ಹದಿನೈದನೇ ಆಯೋಗ ಏನಿದೆ ಅದರ ಪ್ರಕಾರ ವಿತ್ತೀಯ ಆಯೋಗ ಇದೆ, ಹದಿನೈದನೇ ವಿತ್ತೀಯ ಆಯೋಗ ಮಾಡಿರೋಂಥ ರೆಕಮೆಂಡೇಶನ್ ಅದು. ಅದರ ಪ್ರಕಾರ ಜಿ ಎಸ್ ಟಿ ಏನು ಬರುತ್ತೆ ಅದರಲ್ಲಿ ನಲವತ್ತೊಂದು ಪರ್ಸೆಂಟನ್ನು ಎಲ್ಲ ರಾಜ್ಯಗಳಿಗೆ ವಿಲೇವಾರಿ ಮಾಡಬೇಕು ಅಂತ. ಅದರಲ್ಲಿ ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ವಿಲೇವಾರಿ ಮಾಡಲಾಗಿದೆ. ಅದರಲ್ಲಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಬಿಹಾರಕ್ಕೂ ಕೊಡಲಾಗಿದೆ, ನಿತೀಶ್ ಕುಮಾರ್ಗೆ ಕೊಡಲಾಗಿದೆ. ಸ್ವಾಭಾವಿಕವಾಗಿ ಎಲ್ಲ ರಾಜ್ಯಗಳು ಕೊಡೋ ಹಾಗೆ ಆಂಧ್ರಕ್ಕೂ ಹೋಗಿದೆ, ಅವ್ರಿಗೆ ಆರು ಸಾವಿರ ಕೋಟಿ ಹೋಗಿದೆ. ಉತ್ತರ ಪ್ರದೇಶಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಹೋಗಿದೆ. ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಅವರ ಪ್ರಮಾಣದ ಪ್ರಕಾರ ನಲವತ್ತೊಂದು ಪರ್ಸೆಂಟ್. ಮುಂಚೆ ತುಂಬ ಕಡಿಮೆ ಇತ್ತದು, NarendraModi ಬಂದ ಮೇಲೆ ಅದನ್ನು ಜಾಸ್ತಿ ಮಾಡಿದರು. ಡಿವಿಸಿಬಲ್ ಟ್ಯಾಕ್ಸ್ ಪೂಲ್ ಏನಿದೆಯಲ್ಲ ಇದನ್ನು ಬೇರೆ ಬೇರೆಯವ್ರಿಗೆ ದುಡ್ಡನ್ನು ಹಂಚೋದಿದೆ. ಪೂಲ್ ಮಾ ಪೂಲಾಗಿ ಒಂದು ಕಡೆ ಬರುತ್ತೆ, ಬಂದದ್ದನ್ನು ಬೇರೆ ಬೇರೆಯವ್ರಿಗೆ. ಇದರಲ್ಲಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇದರಲ್ಲಿ ಸದಸ್ಯರಾಗಿರ್ತಾರೆ, ಜೊತೆಗೆ ವಿತ್ತೀಯ ಸಚಿವರು ಇದರಲ್ಲಿ ಸದಸ್ಯರಾಗಿರ್ತಾರೆ, ಫೈನಾನ್ಸ್ ಮಿನಿಸ್ಟರ್ ಇರ್ತಾರೆ. ಇರುವಂಥ ಒಂದು ಕಮಿಟಿನಲ್ಲಿ ನಡೆಯುವಂಥ ತೀರ್ಮಾನಗಳು. ಇವತ್ತು ಪ್ರಶ್ನೆ ಏನಾಗಿದೆ, ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ನೋಡಿ ಇವತ್ತು ಸರ್ಕಾರ ರಚನೆ ಆಯಿತು, ಮಾರನೇ ದಿವಸ ನಿತೀಶ್ ಕುಮಾರ್ ಕೊಟ್ಬಿಟ್ರು. ಈ ರೀತಿಯಾದಂಥ ಮಾತುಗಳನ್ನ ಆಡ್ತಾರೆ. ಯಾರಿಗೂ ವಿಷಯ ಗೊತ್ತಿರೋದಿಲ್ವೋ ಅವರು ಇಂಥ ಕಾಂಟ್ರವರ್ಸಿಗಳನ್ನು ಮಾಡೋದು. ಇವತ್ತು NarendraModi ಇಡುವಂಥ ಪ್ರತಿ ಹೆಜ್ಜೆಯ ಕುರಿತುವೇ ಟೀಕೆ ಮಾಡಲಿಕ್ಕೆ ಸಿದ್ಧರಾಗಿ ಕುಳಿತಿದ್ದಾವೆ ವಿಪಕ್ಷಗಳು. ಅದರ ಫಲಶ್ರುತಿಯಾಗಿ ಇದು ಕಾಣ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.